ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಒಂದು 2-3 ದಿನ ಮುಂಚೆ ಹಾಕಿದರೆ ನಿಮಗಿನ್ನೂ ಹೆಲ್ಪ್ ಆಗಿರೋದು ಅಂತ ಅಂದ್ಕೊಳ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ನಾನು ಊರಲ್ಲಿ ಇರಲಿಲ್ಲ, ಹಾಗಾಗಿ ಇವತ್ತಾನೇ ಊರಿಂದ ಬಂದೆ. ಇವತ್ತು ಈ ವಿಷಯದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಕೂಡ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಗೊತ್ತಿಲ್ಲ, ನೋಡಿದ ಮೇಲೆ, ಈ ವಿಡಿಯೋನ ನೋಡಿದ ಮೇಲೆ ಖಂಡಿತವಾಗಿಯೂ ಪೂಜೆಯನ್ನು ಮಾಡಿ ಒಳ್ಳೆಯದಾಗುತ್ತೆ. ಯಾಕೆ ಅಂತಂದರೆ ಇವತ್ತು ಗುರು ಪುಷ್ಯ ಯೋಗ ಇರೋದ್ರಿಂದ
ಇದು ಪ್ರತಿ ತಿಂಗಳು ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಬಂದಿರುವಂತಹ ದಿನಗಳನ್ನು ಮಿಸ್ ಮಾಡದೆ ಪೂಜೆಯನ್ನು ಮಾಡಿ.
ಪುಷ್ಯ ನಕ್ಷತ್ರ ಗುರುವಾರ ಬಂದರೆ ತುಂಬಾ ವಿಶೇಷ ಅಂತ ಹೇಳ್ತಾರೆ. ಅಂಥ ದಿನ ರಾಯರನ್ನ ಅಂತಲ್ಲ, ನೀವು ಸಾಯಿಬಾಬಾನ ನಂಬಿದರೆ ಸಾಯಿಬಾಬಾನ ಕೂಡ ಅವತ್ತು ಪೂಜೆಯನ್ನು ಮಾಡಬಹುದು, ತುಂಬಾ ಒಳ್ಳೆಯದು. ಕೆಲವ್ರು ಹೇಳ್ತಾ ಇರ್ತಾರೆ, ನನಗೆ ಗುರುಬಲನೇ ಇಲ್ಲ, ನಾನು ಏನು ಮಾಡಿದ್ರೂ ಯಾವ ಕೆಲಸನೂ ಕೈ ಹಿಡಿತಾ ಇಲ್ಲ, ಕೈಗೂಡ್ತಾ ಇಲ್ಲ, ಏನು ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಅಂಥವರೆಲ್ಲ ಇಂಥ ದಿನ ಪೂಜೆ ಮಾಡಿದರೆ ಗುರುಗಳನ್ನು ತುಂಬಾ ಒಳ್ಳೆಯದಾಗುತ್ತೆ, ಗುರುಬಲ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಯಾರೂ ಕೂಡ ತಪ್ಪದೆ ಈ ಪೂಜೆಯನ್ನು ಮಾಡಿ. ಬೆಳಗ್ಗೆ ಸೂರ್ಯ ಹುಟ್ಟಿದ ಮೇಲೆ ಮಧ್ಯಾಹ್ನ 3:30ವರೆಗೂ ಕೂಡ ಟೈಮ್ ಇದೆ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. 3:30 ಒಳಗೆಲ್ಲ ಯಾರೆಲ್ಲ ಪೂಜೆ ಮಾಡ್ತೀರಾ ತುಂಬಾ ಒಳ್ಳೆಯದು. ಹಾಗಾಗಿ ಯಾರೂ ಕೂಡ ನನ್ನ ವೀವರ್ಸ್ ಮಿಸ್ ಮಾಡದೆ ಈ ಪೂಜೆಯನ್ನು ಮಾಡಿ. ನೀವು ರಾಯರನ್ನು ನಂಬಿದ್ದೀರಾ ಅಥವಾ ಗುರುಗಳನ್ನು ಯಾರಾದ್ರೂ ಆಗಿರಬಹುದು, ನೀವು ಗುರುಗಳನ್ನು ನಂಬಿದ್ದೀರಾ ಅಂತ ಅಂದರೆ ಈ ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ನಾನಿಲ್ಲಿ ಕಷ್ಟ ಆಗುವಂಥದ್ದು, ಹಾಗೆ ಹಣ ಖರ್ಚಾಗುತ್ತೆ, ನನ್ನ ಕೈಲಿ ಮಾಡೋದಕ್ಕಾಗೋದಿಲ್ಲ, ಆ ಥರ ಏನೂ ಇಲ್ಲ. ಮುಂದೆ ಸರಳವಾಗಿ ಹೇಳ್ತೀನಿ ಯಾವ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡಬೇಕು ಅಂತ. ಆ ರೀತಿಯಾಗಿ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಕೆಲವ್ರು ಹೇಳ್ತಾರೆ ನನ್ನ ಕೈಲಿ ತುಪ್ಪ ದೀಪ ಎಲ್ಲ ಹಚ್ಚೋದಕ್ಕಾಗೋದಿಲ್ಲ ಅಂತ. ನಾನು ತುಪ್ಪ ದೀಪ ಹಚ್ಚಲೇಬೇಕು ಅಂತ ಎಲ್ಲೂ ಹೇಳಿಲ್ಲ, ಹಚ್ಚಿದರೆ ಒಳ್ಳೆಯದು. ನಿಮ್ಮ ಕೈಲಿ ಆಗಿಲ್ವಾ ಪರವಾಗಿಲ್ಲ, ಯಾವ ಎಣ್ಣೆಯಲ್ಲಾಗುತ್ತೆ ಆ ಎಣ್ಣೆಯಲ್ಲಿ ಆ ದೀಪನ ಹಚ್ಚಿ ಪೂಜೆ ಮಾಡಬಹುದು. ಹೂವನ್ನು ತರಿಸಲೇಬೇಕಂತೇನಿಲ್ಲ, ಒಂದು ತುಳಸಿ ದಳನಾದ್ರೂ ಇಟ್ಟು ಪೂಜೆಯನ್ನು ಮಾಡಬಹುದು. ನನಗೆ ತುಂಬಾ ಕಮೆಂಟ್ಸ್ಗಳು ಬರ್ತವೆ, ಅಡೆತಡೆ ಆಗ್ತಾಯಿದೆ, ನಾವು ಯಾವ ಕೆಲಸ ಮಾಡಿದ್ರೂ ಆಗ್ತಾಯಿಲ್ಲ, ನನಗೆ ಗುರುಬಲ ಇಲ್ಲ, ಸಾಲಬಾಧೆ ಇದೆ, ರಾಯರ ಹತ್ರ ಹೂ ಪ್ರಸಾದ ಕೇಳಿ, ಮಕ್ಳಿಗೆ ವಿದ್ಯಾಭ್ಯಾಸ ಸರಿ ಇಲ್ಲ, ಅವರಿಗೆ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಹಾಗೆ ಮನೆ ಕಟ್ಟೋದಕ್ಕೆ ಹೂ ಪ್ರಸಾದ ಕೇಳಿ ತುಂಬ ವರ್ಷಗಳಿಂದ ಟ್ರೈ ಮಾಡ್ತಾಯಿದ್ದೀನಿ, ಆದರೂ ಕೂಡ ಆಗ್ತಾಯಿಲ್ಲ, ಹಾಗೆ ಈ ವರ್ಷದಲ್ಲೇ ಮನೆ ಕಟ್ಟುತ್ತೀವಾ ಕೇಳಿ, ಈ ರೀತಿಯಾಗಿ ತುಂಬಾ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇರ್ತಾರೆ. ಹಾಗೆ ನನಗೆ ಉದ್ಯೋಗಕ್ಕೆ ಅವಕಾಶ ಸಿಗ್ತಾ ಇಲ್ಲ, ನಾನು ಓದಿರೋದಕ್ಕೆ ತಕ್ಕನಾಗಿ ಕೆಲಸ ಸಿಗ್ತಾ ಇಲ್ಲ, ತುಂಬ ದಿನಗಳಿಂದ ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಆದರೂ ಕೂಡ ಆಗ್ತಾ ಇಲ್ಲ, ಈ ರೀತಿಯಾಗಿ ತುಂಬ ಜನ ಕಮೆಂಟ್ಸನ್ನು ಹಾಕ್ತೀರ. ಅಂಥವರಿಗೆ ನಾನು ಹೇಳೋದಾದರೆ ಇಂಥ ದಿನಗಳನ್ನು ಮಿಸ್ ಮಾಡದೆ ಪೂಜೆಯನ್ನು ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಬರುವಂತಹ ದಿನಗಳಲ್ಲಿ ನೀವೇನು ಅಂದ್ಕೊಂಡಿರ್ತೀರ ಅದು ಖಂಡಿತವಾಗಿಯೂ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವಾಗ ಮುಂದೆ ನಾನು ಹೇಳ್ತೀನಿ ಯಾವ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡಬೇಕು ಅಂತ. ಪುಷ್ಯ ನಕ್ಷತ್ರ ಗುರುವಾರ ಬಂದಿರೋದ್ರಿಂದ ತುಂಬಾ ಶ್ರೇಷ್ಠ, ತುಂಬ ಒಳ್ಳೆಯದು. ಹಾಗೆ ರಾಯರ ಅನುಗ್ರಹ ಆಗುತ್ತೆ, ಅಂದರೆ ಗುರುಗಳ ಅನುಗ್ರಹ ಆಗುತ್ತೆ, ಗುರುಬಲ ಸರಿ ಹೋಗುತ್ತೆ, ಗುರುಬಲ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಂಥ ದಿನಗಳನ್ನು ಯಾರೂ ಕೂಡ ಮಿಸ್ ಮಾಡ್ಕೊಳ್ಬಾರ್ದು. ನನ್ನ ವ್ಯೂವರ್ಸ್ ಯಾರೆಲ್ಲ ಇದ್ದೀರಾ, ಯಾರೆಲ್ಲ ರಾಯರನ್ನು ಪೂಜೆ ಮಾಡ್ತಾ ಇದ್ದೀರಾ, ಗುರುಗಳನ್ನು ನಂಬಿದ್ದೀರಾ, ಸಾಯಿಬಾಬಾನಾದ್ರೂ ಅಷ್ಟೇ ಪೂಜೆಯನ್ನು ಮಾಡ್ತಾ ಇದ್ದೀರಾ, ಇಂಥ ದಿನ ಮಿಸ್ ಮಾಡಬೇಡಿ. ಕಷ್ಟ ಎಲ್ರಿಗೂ ಇರುತ್ತೆ. ನನಗಿಂಥ ಕಷ್ಟಗಳಿದೆ ಅಂತ ಕಮೆಂಟ್ಸಲ್ಲಿ ಹೇಳ್ಕೊಳ್ತಾ ಇರ್ತೀರ. ಇಂಥ ದಿನ ಪೂಜೆ ಮಾಡಿದರೆ ಆದಷ್ಟು ಬೇಗ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ನೀವೇನು ಅಂದ್ಕೊಂಡಿರ್ತೀರ ಅದು ಆಗುತ್ತೆ. ಸರಳವಾಗಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ ನಾನು ಇವಾಗ ಮುಂದೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ತುಂಬ ಸರಳವಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಕಷ್ಟ ಆಗುವಂಥದ್ದು, ಕಷ್ಟಪಟ್ಟು ಪೂಜೆ ಮಾಡಬೇಕು, ದುಡ್ಡು ಖರ್ಚು ಮಾಡಬೇಕು, ಆ ರೀತಿಯಾಗಿ ಯಾವುದೂ ಇಲ್ಲ. ರಾಯರು ಖಂಡಿತವಾಗಿಯೂ ನೀವು ಆಡಂಬರವಾಗೇ ಪೂಜೆ ಮಾಡಬೇಕು ಅಂತ ಕೇಳೋದಿಲ್ಲ. ನಾನು ತುಂಬ ವೀಡಿಯೋಗಳಲ್ಲಿ ಕೂಡ ಹೇಳಿದ್ದೀನಿ, ನೀವು ಸರಳವಾಗಿ ಪೂಜೆ ಮಾಡಿ, ಆದರೆ ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಿ, ಖಂಡಿತವಾಗಿಯೂ ಅದು ರಾಯರಿಗೆ ಒಪ್ಪಿಗೆ ಆಗತ್ತೆ ಅಂತ. ಫಸ್ಟು ನೀವು ಪೂಜೆ ಮಾಡಬೇಕಾದ್ರೆ ಮನೆ ದೇವರಿಗೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀರಾ ಆ ರೀತಿಯಾಗಿ ಪೂಜೆಯನ್ನು ಮಾಡಿ. ಫಸ್ಟು ಗಣಪತಿಗೆ ಪೂಜೆ ಮಾಡಬೇಕು, ನಂತರ ಮನೆ ದೇವರಿಗೆ ಪೂಜೆಯನ್ನು ಮಾಡಿ ಆದಮೇಲೆ ರಾಯರ ಫೋಟೋ ಇದೆ, ಅದು ದೊಡ್ಡದೇ ಆಗಿರಬೇಕು. ಅವ್ರ ಮನೇಲಿ ದೊಡ್ಡ ಫೋಟೋ ಇದೆ, ನಾವು ಕೂಡ ದೊಡ್ಡ ಫೋಟೋ ಇಡಬೇಕು, ಆ ರೀತಿ ಏನೂ ಇಲ್ಲ. ಒಂದು ಸಣ್ಣ ಫೋಟೋನಾದ್ರೂ ಆಯಿತು, ಅಥವಾ ಸಣ್ಣ ವಿಗ್ರಹ ಇದ್ದರೆ ವಿಗ್ರಹ ಆದ್ರೂ ಆಯಿತು. ಫಸ್ಟು ಫೋಟೋಗೆ ಎಲ್ಲ ನೀರು, ಗಂಜಲ ಅಥವಾ ಅರಿಶಿನದ ಪುಡಿ ಹಾಕಿ ಒರೆಸ್ಕೊಂಡು ಶುದ್ಧಿ ಮಾಡ್ಕೊಳ್ಳಿ ಫೋಟೋನೆಲ್ಲ. ನಂತರ ಗಂಧನ ಇಟ್ಟು ನಿಮ್ಮ ಮನೆಯಲ್ಲಿ ಎಷ್ಟು ಹೂವಿದೆ ಅಷ್ಟೇ ಹೂವನ್ನೇ ಮುಡಿಸಿ. ರಾಯರಿಗೆ ತುಳಸಿ ಅಂದರೆ ತುಂಬ ಇಷ್ಟ, ತುಂಬ ಜನಕ್ಕೆ ಗೊತ್ತು. ತುಳಸಿ ಹಾರನೇ ಹಾಕ್ಬೇಕಂತೇನಿಲ್ಲ, ಒಂದು ತುಳಸಿ ದಳ ಕುಡಿ ಇರುತ್ತಲ್ಲ ಅಷ್ಟಿಟ್ಟು ಪೂಜೆ ಮಾಡಿದ್ರೂ ಸಾಕು. ಎರಡು ತುಪ್ಪ ದೀಪನ ಹಚ್ಚಿ, ಆದರೆ ನಿಮ್ಮ ಕೈಲಾದರೆ ತುಪ್ಪ ದೀಪ ಹಚ್ಚೋದಕ್ಕಾಗುತ್ತೆ ಅನ್ನೋದಾದರೆ ಹಚ್ಚಬಹುದು. ಇಲ್ಲ ಅಂತಂದರೆ ನೀವು ಮಾಮೂಲಿಯಾಗಿ ಯಾವ ಎಣ್ಣೆನ ಹಚ್ಚಿ ಪೂಜೆಯನ್ನು ಮಾಡ್ತೀರಾ ಆ ಎಣ್ಣೆಲೇ ಎರಡು ದೀಪನ ಹಚ್ಚಿ. ಹಾಗೆ ಇವತ್ತು ಹಳದಿ ಬಣ್ಣ ಇರುವಂತಹ ಉಡುಪನ್ನು ಧರಿಸಿ ಪೂಜೆ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನೈವೇದ್ಯಕ್ಕೆ ಬಾಳೆಹಣ್ಣನ್ನು ಇಡಿ. ಬಾಳೆಹಣ್ಣನ್ನು ಇಟ್ಟು ದೀಪ ಹಚ್ಚಿ ರಾಯರಿಗೆ ಹೂವಿಟ್ಟು ಗಂಧ ಇಟ್ಟು ಪೂಜೆಯನ್ನು ಮಾಡಿ. ಹಾಗೆ ಮೂಲ ಮಂತ್ರನ ಹೇಳ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರ ಮೂಲ ಮಂತ್ರ ಇದೆಯಲ್ಲ, ಅದನ್ನು ನಿಮ್ಮ ಕೈಲಿ ಎಷ್ಟು ಸಲ ಆಗುತ್ತೆ ಅಷ್ಟು ಸಲ ರಾಯರ ಮೂಲ ಮಂತ್ರನ ಹೇಳ್ಕೊಂಡು ಪೂಜೆಯನ್ನು ಮಾಡಿ. ಪೂಜೆ ಎಲ್ಲ ಮಾಡಾದಮೇಲೂ ಕೂಡ ನಿಮ್ಮ ಹತ್ರ ಟೈಮ್ ಇದೆ, ಒಂದು 5-10 ನಿಮಿಷ ರಾಯರ ಹತ್ರ ಕೂತ್ಕೊಂಡು ಮಂತ್ರ ಹೇಳೋದಕ್ಕಾಗತ್ತೆ ಅಂತಂದರೆ ಖಂಡಿತವಾಗಿಯೂ ಕೂಡ ನೀವು ಇಂಥ ಮಂತ್ರಗಳನ್ನು ಹೇಳ್ಕೊಳ್ಳಿ. ನಮಗೆ ಯಾವುದೇ ಮಂತ್ರ ಹೇಳೋದಕ್ಕೆ ಬರೋದಿಲ್ಲ ಅಂತಂದ್ರೂ ಶ್ರೀ ರಾಘವೇಂದ್ರಾಯ ನಮಃ ಇಷ್ಟಾದ್ರೂ ಹೇಳ್ಬಹುದಲ್ಲ, ಅಷ್ಟನ್ನು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಸಲ ಹೇಳ್ಕೊಳ್ಳಿ. ನಾನಿಲ್ಲಿ 21 ದಿನ ಮಾಡಿ, 7 ದಿನ ಮಾಡಿ, ಸಂಕಲ್ಪ ಸೇವೆ ಮಾಡಿ ಯಾವುದನ್ನೂ ಕೂಡ ಹೇಳ್ತಾ ಇಲ್ಲ. ತುಂಬಾ ಸಿಂಪಲ್ಲು, ಒಂದೇ ದಿನ ಗುರು ಪುಷ್ಯ ಯೋಗ ಇವತ್ತು. ಹಾಗಾಗಿ 3:30 ಒಳಗೆ ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೆ, ಇನ್ನೂ ಸ್ವಲ್ಪ ಟೈಮ್ ಇದೆ. ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಶುದ್ಧಿ ಮಾಡಿ ನೀವು ಕೂಡ ಫ್ರೆಶ್ ಅಪ್ ಆಗಿ ಪೂಜೆಯನ್ನು ಮಾಡ್ಬೋದು. ಇನ್ನೂ ತುಂಬಾ ಟೈಮ್ ಇದೆ, ಯಾರೂ ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಎಲ್ಲರೂ ಕೂಡ ಪೂಜೆಯನ್ನು ಮಾಡಿ ರಾಯರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನೀವೇನೆಲ್ಲ ಅಂದ್ಕೊಂಡಿದ್ದೀರಾ, ನೀವು ಒಳ್ಳೆ ಮನಸ್ಸಿಂದ ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದರೆ ನಿಮ್ಮ ಆಡಂಬರ ಪೂಜೆ ರಾಯರಿಗೇನು ಬೇಕಿಲ್ಲ. ನೀವು ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಿದರೆ ಖಂಡಿತವಾಗಿಯೂ ಕೂಡ ಅದು ರಾಯರಿಗೆ ಸಲ್ಲುತ್ತೆ. ಹಾಗೆ ಪೂಜೆ ಎಲ್ಲ ಮಾಡಿ ಆದಮೇಲೆ ನಿಮ್ಮ ಅಕ್ಕಪಕ್ಕ ಹಸುಗಳೇನಾದ್ರೂ ಇದ್ದರೆ, ಅಥವಾ ನೀವು ಹಳ್ಳಿ ಕಡೆ ಆದರೆ ಮನೇಲೇ ಹಸುಗಳನ್ನು ಸಾಕಿರ್ತಾರೆ, ಅಂಥವರು ಪೂಜೆಯನ್ನು ಮಾಡಿ ಹಸುಗಳಿಗೆ 2 ಬಾಳೆಹಣ್ಣನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಅಕ್ಕಪಕ್ಕ ರಾಯರ ಮಠ ಇದೆ ಅಂತ ಅಂದರೆ ಸಂಜೆ ನೀವು ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬರಬಹುದು. ಹಾಗೆ ಅಲ್ಲಿ ಪ್ರದಕ್ಷಿಣೆ ಹಾಕಿ ದೀಪ ಹಚ್ಚಿ ನೀವೇನು ಸೇವೆ ಮಾಡ್ತೀರಾ ಅದನ್ನು ಮಾಡಿ ಬರಬಹುದು. ತುಂಬ ಜನ ಹಂಗೂ ಕೂಡ ಹೇಳ್ತಾರೆ, ನಮ್ಮ ಅಕ್ಕಪಕ್ಕ ಯಾವುದೇ ರಾಯರ ಮಠ ಇಲ್ಲ, ಏನು ಮಾಡಬೇಕು ಅಂತ. ಇಲ್ಲ ಅಂತಂದ್ರೂ ಪರವಾಗಿಲ್ಲ, ನೀವು ಮನೇಲೇ ರಾಯರಿಗೆ ಪೂಜೆಯನ್ನು ಮಾಡಿ ಬಾಳೆಹಣ್ಣನ್ನು ನೈವೇದ್ಯಕ್ಕಿಟ್ಟು ಹಸುಗಳ ಪೂಜೆ ಮಾಡಿದರೆ ಸಾಕು. ಹಾಗೆ ಉಪವಾಸ ಮಾಡಲೇಬೇಕಾ ಅಂತ ಕೇಳ್ತೀರಾ, ನಿಮ್ಮ ಕೈಲಿ ಆದರೆ ಮಾಡಿ, ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಉಪವಾಸ ಮಾಡಲೇಬೇಕಂತೇನಿಲ್ಲ. ನೀವು ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಿದರೆ ಸಾಕು. ರಾಯರ ಮಠಕ್ಕೆ ಹೋಗೋದಕ್ಕಾಗಿಲ್ಲ ಅಂತಂದರೆ ಮನೇಲೇ ರಾಯರ ಫೋಟೋಕ್ಕೆ ಕೈ ಮುಗಿದು ಪೂಜೆಯನ್ನು ಮಾಡಿ. ಇವತ್ತು ಯಾರೂ ಕೂಡ ಮಿಸ್ ಮಾಡಬೇಡಿ. ತುಂಬ ಸರಳವಾಗಿ ಹೇಳಿದ್ದೀನಿ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ. ಕಷ್ಟ ಅನ್ನೋದು ಯಾವುದೂ ಇಲ್ಲ ಅಲ್ವಾ, ತುಂಬ ಸರಳವಾಗಿ ಹೇಳಿದ್ದೀನಿ. ಹಾಗಾಗಿ ಯಾರಿಗೆಲ್ಲ ಆಗುತ್ತೆ, ಯಾರಿಗೆಲ್ಲ ನಂಬಿಕೆ ಇದೆ, ಫಸ್ಟು ಅಯ್ಯೋ ಮಾಡಿಬಿಟ್ರೆ ಎಲ್ಲ ಸರಿ ಹೋಗುತ್ತಾ, ಒಂದು ಪೂಜೆಯಿಂದ ಎಲ್ಲದೂ ಸರಿ ಹೋಗ್ಬಿಡುತ್ತಾ, ಒಂದು ದಿನ ಪೂಜೆ ಮಾಡಿದ ತಕ್ಷಣ ಎಲ್ಲ ಕಷ್ಟಗಳೆಲ್ಲ ಪರಿಹಾರ ಆಗ್ಬಿಡುತ್ತಾ, ಈ ರೀತಿ ಕೇಳೋರಿಗೆ ಉತ್ತರ ಹೇಳೋದಕ್ಕಾಗೋದಿಲ್ಲ. ಫಸ್ಟು ನಂಬಿಕೆ ಇರಬೇಕು. ಯಾರೆಲ್ಲ ರಾಯರನ್ನು ನಂಬ್ತೀರಾ, ತುಂಬ ಜನ 99% ರಾಯರನ್ನು ನಂಬ್ತೀನಿ, ನಾನು ಕೂಡ ಪೂಜೆ ಮಾಡ್ತೀನಿ, ನನ್ನ ಜೀವನದಲ್ಲೂ ಕೂಡ ಈ ರೀತಿಯಾಗಿ ಎಲ್ಲ ಬದಲಾವಣೆಗಳನ್ನು ರಾಯರು ತಂದಿದ್ದಾರೆ, ನನ್ನ ಉಸಿರೇ ರಾಯರು, ಈ ರೀತಿಯಾಗಿ ತುಂಬ ಜನ ಕಮೆಂಟ್ಸನ್ನು ಹಾಕ್ತಾರೆ. ಅದರಲ್ಲಿ ಪಾಸಿಟಿವ್ ಇದ್ದ ಕಡೆ ನೆಗೆಟಿವ್ ಇದ್ದೇ ಇರುತ್ತೆ ಅನ್ನೋ ಥರ ಒಂದು ಅಥವಾ ಎರಡು ನೆಗೆಟಿವ್ ಆಗಿ ಕಮೆಂಟ್ಸ್ ಬಂದಿರುತ್ತೆ. ನಾವು ನಂಬೋದಿಲ್ಲ, ಇಲ್ಲ ರಾಯರೇ ಇಲ್ಲ, ಈ ರೀತಿಯಾಗೆಲ್ಲ ಕಮೆಂಟನ್ನು ಹಾಕ್ತಾರೆ. ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾರೆಲ್ಲ ನಂಬ್ತೀರಲ್ಲ, 99% ರಾಯರನ್ನು ನಂಬ್ತೀರಲ್ಲ, ಅವರಿಗೆಲ್ಲ ಗೊತ್ತು ಅಲ್ವಾ ರಾಯರಂದರೆ ಯಾರು ಅಂತ, ಅವರ ಪವಾಡ ಎಷ್ಟು ಮಾಡ್ತಾರೆ, ಅವರ ಶಕ್ತಿ ಏನು ಅಂತ ಎಲ್ರಿಗೂ ಕೂಡ ಗೊತ್ತಲ್ವ. ಅಂಥವರು ಇಂಥ ದಿನನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ನಿಮ್ದು ಎಷ್ಟೇ ಕಷ್ಟ ಇದ್ರೂ ಕೂಡ ಬೆಟ್ಟದಂತಹ ಕಷ್ಟನೂ ಕೂಡ ಮಂಜಿನಂತೆ ಕರಗೋಗುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಕರಗೋಗುತ್ತೆ. ಅಂಥ ದಿನ ಬಂದೇ ಬರುತ್ತೆ. ಯಾರು ಕೂಡ ಈ ದಿನನ ಮಿಸ್ ಮಾಡ್ಕೊಳ್ಳದೆ ಪೂಜೆ ಮಾಡಿ. ಎಲ್ರಿಗೂ ರಾಯರ ಅನುಗ್ರಹ ಆಗಲಿ, ಎಲ್ಲರ ಕಷ್ಟನೂ ದೂರ ಆಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನೆಕ್ಸ್ಟು ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಪೂಜೆ ಇತ್ತು ಅಂತ ಶೇರ್ ಮಾಡ್ಕೊಳ್ತೀನಿ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ. Thank you.